ಕರ್ನಾಟಕ ರಾಜ್ಯದಲ್ಲಿ ಕೃಷಿ ಕ್ಷೇತ್ರದ ಅಭಿವೃದ್ಧಿ ಒಂದು ನಿರಂತರ ಹಾಗೂ ಸಂಕೀರ್ಣ ರೂಪದ ಕ್ಲಿಷ್ಟಕರ ಸವಾಲಿನ ಗುರುತರ ಕಾರ್ಯವಾಗಿದ್ದರೂ, ಕೃಷಿ ಕ್ಷೇತ್ರದ ಒಂದು ಶತಮಾನದ ಅಭಿವೃದ್ಧಿಯ ಕಾರ್ಯಪಥದಲ್ಲಿ ಕೃಷಿಯ ಮೂಲ ಉದ್ದೇಶದಲ್ಲಿಯೇ ಸಾಕಷ್ಟು ಬದಲಾವಣೆಗಳಾಗಿವೆ. ಇದರಿಂದಾಗಿ ನಮ್ಮ ರಾಜ್ಯ ಇಂದು ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಮತ್ತು ಹತ್ತಾರು ಕ್ಷೇತ್ರಗಳಲ್ಲಿ ಅಪಾರವಾದ ಪ್ರಗತಿಯನ್ನು ಸಾಧಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಎತ್ತುಗಳು ಕ್ಷೀಣಿಸಿರುವುದು ಹಾಗೂ ಕೃಷಿ ಕಾರ್ಮಿಕರ ಕೊರತೆಯಿಂದಾಗಿ ಬಹುತೇಕ ಕೃಷಿ ಚಟುವಟಿಕೆಗಳಿಗಾಗಿ ಯಂತ್ರೋಪಕರಣಗಳ ಮೊರೆ ಹೋಗುತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಕೃಷಿ ಇಲಾಖೆಯು ಹೊಸ ಹೊಸ ಯೋಜನೆಗಳನ್ನು ರೂಪಿಸಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುತ್ತಿದೆ. ಈ ಕುರಿತು ಬೆಂಗಳೂರು ಕೃಷಿ ಇಲಾಖೆ ಆಯುಕ್ತರಾದಂಥ ವೈಎಸ್ ಪಾಟೀಲ ಅವರು ಹೈಟೆಕ್ ಹಾರ್ವೆಸ್ಟರ್ ಹಬ್ ಯೋಜನೆ ಕುರಿತು ದೂರದರ್ಶನದೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ತಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಕೃಷಿ ಕಾರ್ಮಿಕರ ಕೊರತೆಯಿಂದಾಗಿ ಯಾಂತ್ರೀಕರಣ, ಕೃಷಿಯಲ್ಲಿ ಯಾಂತ್ರೀಕರಣದತ್ತ ಎಲ್ಲರೂ ನಾವು ಸಾಗ್ತಾ ಇದ್ದೀವಿ. ಈಗಾಗಲೇ ಎತ್ತುಗಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದರಿಂದ ಯಾಂತ್ರೀಕರಣದ ಅವಶ್ಯಕತೆ ಹೆಚ್ಚು ಹೆಚ್ಚು ಕಂಡು ಬರ್ತಾ ಇದೆ. ಬಿತ್ತನೆ ಪೂರ್ವದಲ್ಲಿ ನಾವು ಮಾಡುವಂಥ ಎಲ್ಲ ಆ್ಯಕ್ಟಿವಿಟೀಸ್ ಏನು ಹೇಳ್ತೇವೆ ಅವುಗಳನ್ನೆಲ್ಲ ನಾವು ಯಾಂತ್ರೀಕರಣದ ಮೂಲಕವೇ ಮಾಡಲು ಎಲ್ಲ ಅವಕಾಶಗಳು ಇವೆ. ಅದಕ್ಕಾಗಿ ಕೃಷಿ ಇಲಾಖೆಯಿಂದ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳನ್ನು ತಂದಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಇಲಾಖೆಯಲ್ಲಿ SMAM ಅಂತ ಬರ್ತದೆ. ಅಂದರೆ ಮೆಕನೈಸೇಷನ್ಗಾಗಿಯೇ, ಯಾಂತ್ರೀಕರಣಕ್ಕಾಗಿಯೇ ನಾವು ಸಾಕಷ್ಟು ಯಂತ್ರಗಳನ್ನು ನಾವು ಕೊಡುವಂಥ ಕೆಲಸವನ್ನು ಸತತವಾಗಿ ಮಾಡುತ್ತಾ ಬಂದಿದ್ದೀವಿ. ಪ್ರತಿ ವರ್ಷವೂ ಸಹಿತ ಸರಿಸುಮಾರಾಗಿ 300 ಕೋಟಿ ಒಳಗೇನೂ ಸಹಿತ ನಾವು ಯಾಂತ್ರೀಕರಣವನ್ನು ನಾವು ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಈ ಯಾಂತ್ರೀಕರಣದ ಮೂಲ ಉದ್ದೇಶ ರೈತರ ಆದಾಯವನ್ನು ಹೆಚ್ಚು ಮಾಡಬೇಕು ಅನ್ನೋದು ಮುಖ್ಯ ಉದ್ದೇಶ. ಹೀಗಾಗಿ ಈಗಾಗಲೇ ನಾವು ರಾಜ್ಯಾದ್ಯಂತ ಈ ಬಿತ್ತುವುದಕ್ಕಾಗಿ ಕೂರಿಗೆಯನ್ನು ಕೊಡೋದಾಗ್ಬೋದು, ಆಮೇಲೆ ಕುಂಟಿಯನ್ನು ಕೊಡೋದಾಗ್ಬೋದು, ರೆಂಟೆಯನ್ನು ಕೊಡೋದಾಗ್ಬೋದು, ಸೈಕಲ್ದಿಂದ ಎಳೆಯುವಂಥ ಕೂರಿಗೆಗಳನ್ನು ಇವನ್ನೆಲ್ಲ ಕೊಡುವಂಥ ಕೆಲಸವನ್ನು ಮಾಡುವುದಲ್ಲದೆ ಟ್ರ್ಯಾಕ್ಟರ್, ಮಿನಿ ಟ್ರ್ಯಾಕ್ಟರ್, ಸಣ್ಣ ಟ್ರ್ಯಾಕ್ಟರ್ಗಳನ್ನು ಕೊಡುವುದು ಅವರಿಗೆಲ್ಲ ಅನುಕೂಲ ಆಗುವುದಕ್ಕೆ ನಾವು ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲ ರೈತ ಬಾಂಧವರಿಗೂ ಗೊತ್ತಿದೆ, ಅವರು ಸಮೀಪ ಇರುವಂಥ ರೈತ ಸಂಪರ್ಕ ಕೇಂದ್ರದಲ್ಲಿ ಯಾರೇ ರೈತರಿಗೆ ಇಂಥ ಸೌಲಭ್ಯಗಳು ಬೇಕಾದಲ್ಲಿ ಅವರು ತಮ್ಮ ಅರ್ಜಿಯನ್ನು ರೈತ ಸಂಪರ್ಕದ ಕೇಂದ್ರದ ಮೂಲಕ ಸಲ್ಲಿಸಿ ಈ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು. ಪ್ರತಿ ಯೋಜನೆಗಳಲ್ಲೂ ಸಹಿತ ಕೆಲವು ಯೋಜನೆಗಳಲ್ಲಿ 50%, ಕೆಲವು ಯೋಜನೆಗಳಲ್ಲಿ 40% ಶೇಕಡಾದಷ್ಟು ಅವಕಾಶಗಳಿದೆ. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ರೈತರಿಗಾಗಿ ವಿಶೇಷವಾಗಿ ಸರ್ಕಾರ 90%ದಷ್ಟನ್ನು ಸಬ್ಸಿಡಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ.
ಕಬ್ಬು ಕಟಾವು ಮಾಡುವುದಕ್ಕಾಗಿ ವಿಶೇಷ ಕಾರ್ಮಿಕರಿದ್ದಾರೆ. ನಮ್ಮ ರಾಜ್ಯದಲ್ಲಿ ಈ ಕೂಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಇರುವುದರಿಂದ ಸಾಕಷ್ಟು ಸಮಸ್ಯೆ, ತೊಂದರೆ ಅನುಭವಿಸುತ್ತಿರುವುದನ್ನು ಮನಗಂಡಂಥ ರಾಜ್ಯ ಸರ್ಕಾರ ಹಾರ್ವೆಸ್ಟರ್ ಹಬ್ ಎಂಬ ಯೋಜನೆಯನ್ನು ರೂಪಿಸಿ ಕಳೆದ ವರ್ಷದಿಂದ ರಾಜ್ಯಾದ್ಯಂತ ಅನುಷ್ಠಾನಗೊಳಿಸುತ್ತಿದೆ.
ಸುಮಾರು 102 ಶುಗರ್ ಕೇನ್ ಹಾರ್ವೆಸ್ಟರ್ ಹಬ್ಗಳನ್ನು ನಾವು ಎಲ್ಲ ರಾಜ್ಯಾದ್ಯಂತ ಕೊಟ್ಟಿದ್ದೀವಿ. ಇದರಿಂದ ಮುಖ್ಯವಾಗಿ ರೈತರಿಗೆ ಉಪಯೋಗ ಆಗುವಂಥದ್ದು ಎಲ್ಲ ರೈತ ಬಾಂಧವರಿಗೆ ಗೊತ್ತಿದ್ದಂಥ ವಿಷಯವೇ ಇದು. ಏನಂದರೆ ಟೈಮ್ಲಿ ಕಬ್ಬು ಕಟಾವು ಆಗಬೇಕು, ಆಮೇಲೆ ಯಾವುದೇ ಸಮಸ್ಯೆ ಆಗಬಾರ್ದು. ಎಷ್ಟೆಷ್ಟು ಕಾಲಾನುಕ್ರಮ ನಾವು ಜಮೀನಲ್ಲೇ ಕಳಿತೀವೋ ಅಷ್ಟಷ್ಟು ಕಬ್ಬಿನ ಇಳುವರಿ, ಅದರಿಂದ ಬರುವಂಥ ಇಳುವರಿ ಕಡಿಮೆ ಆಗ್ತದೆ. ಇದರಿಂದ ರೈತರಿಗೆ ಬರುವಂಥ ಆದಾಯ ಮತ್ತು ಕಾರ್ಖಾನೆಗಳಿಗೂ ಸಹಿತ ತೊಂದರೆ ಆಗ್ತದೆ. ಇವು ಎರಡನ್ನೂ ತೊಂದರೆಗಳನ್ನು ನೀಗಿಸಬೇಕು. ಕೃಷಿ ಕಾರ್ಮಿಕರ ಕೊರತೆಯನ್ನು ನೀಗಿಸಬೇಕಂದ್ರೆ ನಮಗೆ ಇರೋದು ಒಂದೇ ಮಾರ್ಗ, ಶುಗರ್ ಕೇನ್ ಹಾರ್ವೆಸ್ಟರ್ ಹಬ್ಬನ್ನು ನಾವು ಉಪಯೋಗ ಮಾಡಬೇಕು. ಇದರಿಂದ ಆಗುವಂಥ ಲಾಭ ಏನಂದರೆ, ಒಂದನೇದ್ದು ಕೃಷಿ ಕಾರ್ಮಿಕರನ್ನು, ಕೂಲಿ ಕಾರ್ಮಿಕರ ಏನು ಬರ್ತಾರೆ ಅದರದ ತೊಂದರೆಯಿಂದ ನಾವು ಹೊರಗಡೆ ಬರ್ಬೋದು. ಎರಡನೇದ್ದು, ಈಗ ಕಬ್ಬು ಕಡಿಯುವುದಂದರೆ ಮ್ಯಾನ್ಯುಯಲಿ ಒಬ್ಬ ರೈತ ಹೋಗಿ ಕಡಿಯುವಾಗ ಕೆಳಗಡೆಯಿಂದ ಅಂದರೆ ಭೂಮಿ ಮಟ್ಟದಿಂದ ಭಾಳಷ್ಟು ಕಬ್ಬನ್ನು ಭೂಮಿಯಲ್ಲೇ ಉಳಿಸುವುದರ ಮೂಲಕ ಕಬ್ಬನ್ನು ಕಟಾವು ಮಾಡ್ತಾನೆ. ಇದರಿಂದಾಗಿ ರೈತರ ಇಳುವರಿ ಕಡಿಮೆ ಆಗ್ತದೆ. ನಾವು ಈಗಾಗಲೇ ಯೂನಿವರ್ಸಿಟಿಗಳಿಂದ ಈ ಕುರಿತು ಅಧ್ಯಯನ ಸಹಿತ ನಡೆಸಿದ್ದೀವಿ. ಆ ಅಧ್ಯಯನದಲ್ಲಿ ಈ ಇಳುವರಿ ಸುಮಾರು 10ರಿಂದ 15, ಕೆಲವು ಸಾರಿ 20%ದಷ್ಟೂ ಹೆಚ್ಚಾಗುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಅಲ್ಲಲ್ಲಿ ನಾವು ಕಬ್ಬಿನಿಂದ ಬರುವಂಥ ರವದಿ ಏನಿರ್ತದೆ ಅದನ್ನು ಸುಡುವಂಥದ್ದನ್ನು ನಾವು ಭಾಳಷ್ಟು ನೋಡ್ತೀವಿ. ಇದನ್ನೂ ಸಹಿತ ನಾವು ಇದರಿಂದನೂ ನಾವೆಲ್ಲರೂ ಹೊರಗೆ ಬರಬೇಕಾಗಿದೆ. ಸುಡುವುದರಿಂದ ಏನಾಗ್ತದೆ ಅಂದರೆ ಭೂಮಿಯಲ್ಲಿರುವಂಥ ಏನು ರೈತ ಸ್ನೇಹಿ ಕ್ರಿಮಿಕೀಟಗಳು ಇದ್ದಾವೆ ಅವೆಲ್ಲ ಸತ್ತು ಹೋಗ್ತವೆ. ಅದನ್ನು ಉಳಿಸಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಸುಗರ್ ಕೇನ್ ಹಾರ್ವೆಸ್ಟರ್ ಹಬ್ ಒಂದಿಗೆ ನಾವು ಅಲ್ಲಿ ಕೊಡುವಂಥ ಇತರೆ ಸಲಕರಣೆಗಳೇನಾಗಿದ್ದಾವೆ ಇದನ್ನೆಲ್ಲ ಉಪಯೋಗ ಮಾಡಿರೋದ್ರಿಂದ ಈ ರವದಿಯನ್ನು ಸಹಿತ ನಾವು ಗೊಬ್ಬರವಾಗಿ ಪರಿವರ್ತನೆ ಮಾಡುವಂಥ ಎಲ್ಲ ಸಾಧ್ಯತೆಗಳು ಇವೆ. ಇದನ್ನು ಹೆಚ್ಚೆಚ್ಚಾಗಿ ರೈತರು ಉಪಯೋಗ ಮಾಡೋದ್ರಿಂದ ರೈತರಿಗೆ ಮತ್ತು ಭೂಮಿಗೆ, ಭೂಮಿ ತಾಯಿಗೆ ಭಾಳಷ್ಟು ಉಪಯೋಗ ಆಗ್ತದೆ ಮತ್ತು ರೈತರ ಆದಾಯದಲ್ಲಿಯೂ ಹೆಚ್ಚಾಗ್ತದೆ. ಇದೇ ರೀತಿ ನಾವು ಕಂಬೈನ್ಡ್ ಹಾರ್ವೆಸ್ಟರ್ ಅಂತ ನಾವು ಕೊಡ್ತಾ ಇದ್ದೀವಿ ನಮ್ಮ ಇಲಾಖೆಯಿಂದ. ಕಂಬೈನ್ಡ್ ಹಾರ್ವೆಸ್ಟರ್ ಇದು ಮುಖ್ಯವಾಗಿ ರಾಗಿ, ನಿಮಗೆಲ್ಲ ಗೊತ್ತಿದೆ, ರಾಜ್ಯಾದ್ಯಂತ ರಾಗಿ ಮತ್ತು ಜೋಳ ನಾವು ಭಾಳಷ್ಟು ಅವಲಂಬಿತರಾಗಿದ್ದೀವಿ. ಇದನ್ನು ಸಹಿತ ನಾವು ಕೊಯ್ಲು ಮಾಡಬೇಕು. ಅದರಿಂದ ಶುದ್ಧವಾದ ಕಾಳು ಅಂದರೆ ಸ್ವಚ್ಛಗೊಳಿಸಿದಂಥ ಕಾಳನ್ನು ಅತ್ಯಂತ ಕಡಿಮೆ ಸಂದರ್ಭದಲ್ಲಿ ನಾವು ಪಡ್ಕೊಳ್ಬೇಕು ಅಂದರೆ ನಮಗೆ ಒಂದೇ ಒಂದು ದಾರಿ ಕಂಬೈನ್ಡ್ ಹಾರ್ವೆಸ್ಟರ್. ಈಗ ನಾವು ರಾಗಿ, ಜೋಳ ಅಷ್ಟೇ ಅಲ್ಲದೆ ತೊಗರಿ, ಕಡಲೆ ಮತ್ತು ಹೆಸರು, ಉದ್ದು ಇವುಗಳನ್ನೆಲ್ಲನೂ ಸಹಿತ ನಾವು ಕಂಬೈನ್ಡ್ ಹಾರ್ವೆಸ್ಟರ್ನಿಂದ ಕೊಯ್ಲನ್ನು ಮಾಡಿ ಅದನ್ನು ರಾಶಿಯನ್ನು ಮಾಡ್ಬೋದು. ನಮ್ಮ ರಾಜ್ಯದಲ್ಲಿ ಭತ್ತವನ್ನು ನೀರಾವರಿಯ ಮೂಲಕ ಹಾಗೂ ಮಳೆಯ ಆಶ್ರಿತವಾಗಿಯೂ ಬೆಳೀತಾರೆ. ಕೆಲವರು ಬೋರ್ವೆಲ್ ಉಪಯೋಗ ಮಾಡಿಯನ್ನು ಬೆಳೆಯುವಂಥ ಸಂದರ್ಭ ಇದೆ. ಹೀಗಾಗಿ ಸಾಕಷ್ಟು ಭತ್ತದ ಪ್ರಮಾಣದಲ್ಲಿ ಹೆಚ್ಚಾಗಿ ಅಲ್ಲಿಯೂ ಸಹಿತ ನಮಗೆ ಕೃಷಿ ಕೂಲಿ ಕಾರ್ಮಿಕರ ಸಮಸ್ಯೆ ಭಾಳಷ್ಟು ಇದೆ. ಈ ಕಂಬೈನ್ಡ್ ಹಾರ್ವೆಸ್ಟರ್ ಅಂದ ತಕ್ಷಣ ಈ ಭತ್ತದನ ಕೊಯ್ಲು ಮತ್ತು ಅದು ಸರಿಯಾದ ರೀತಿಯಲ್ಲಿ ಅಕ್ಕಿಯಾಗಿ ಬರುವವರೆಗೇನೂ ಸಹಿತ ಆ ಭತ್ತದ ಕೊಯ್ಲನ್ನು ಮಾಡುವಂಥದ್ರಲ್ಲಿ ಈ ಕಂಬೈನ್ಡ್ ಹಾರ್ವೆಸ್ಟರ್ ಅತ್ಯಂತ ಮಹತ್ವದ ಪಾತ್ರ ವಹಿಸ್ತದೆ. ಅದೇ ರೀತಿ ಗೋಧಿಯಲ್ಲಿಯೂ ಸಹಿತ ಕಂಬೈನ್ಡ್ ಹಾರ್ವೆಸ್ಟರನ್ನು ಉಪಯೋಗ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಅದನ್ನು ರೈತರು ಇನ್ನೂ ಹೆಚ್ಚು ಹೆಚ್ಚು ಉಪಯೋಗ ಮಾಡ್ಕೊಳ್ಬೇಕಂತ ಮತ್ತೆ ಕೇಳ್ತೀನಿ. ಇದು ಯಾಕೆ ಮುಖ್ಯವಾಗ್ತದೆ ಅಂದರೆ ನಮ್ಮ ರೈತರು ಕೊಯ್ಲೋತ್ತರವಾಗಿ ಭಾಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಇವರಿಗೆ ಕೃಷಿ ಕಾರ್ಮಿಕರ ಕೊರತೆಯಿಂದಾಗಿ ಆಡ್ ಟೈಮಲ್ಲಿ ಅಂದರೆ ಬರಬಾರದ ಸಂದರ್ಭದಲ್ಲಿ ಮಳೆ ಬಂದುಬಿಡ್ತದೆ. ಈ ಎಲ್ಲ ರೈತನು ಇನ್ನೇನು ತನ್ನ ಕೃಷಿ ಬೆಳೆಯೆಲ್ಲ ಬಂತು, ನನಗೆ ಲಾಭ ಆಯಿತು ಅಂತ ಕನಸು ಕಾಣುವಾಗ ಆ ಕನಸು ನುಚ್ಚು ನೂರು ಆಗುವಂಥ ಸಂದರ್ಭ ಬಂದು ಒದಗ್ತದೆ. ಇದನ್ನು ನಾವು ಹೊರಗಡೆ ಬರಬೇಕಾದ್ರೆ, ಇದರಿಂದ ಹೊರಗಡೆ ಬರಬೇಕಾದ್ರೆ ಒಂದೇ ಒಂದು ಮಾರ್ಗ, ಅದು ಕಂಬೈನ್ಡ್ ಹಾರ್ವೆಸ್ಟರನ್ನು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ನಾವು ಉಪಯೋಗ ಮಾಡಬೇಕು. ಈ ಎರಡೂ ಯೋಜನೆಗಳು ನಮ್ಮ ಇಲಾಖೆಯಲ್ಲಿದ್ದಾವೆ. ಈಗಾಗಲೇ ಸಾಕಷ್ಟು ರೈತರು ಲಾಭ ಪಡ್ಕೊಂಡಿದ್ದಾರೆ. ಈಗಾಗಲೇ 102 ಕಳೆದ ವರ್ಷದಲ್ಲಿ ನಾವು ಶುಗರ್ ಕೇನ್ ಹಾರ್ವೆಸ್ಟರ್ ಕೊಟ್ಟಿದ್ದೀವಿ. ಈ ವರ್ಷ ಅದರ ಎರಡರಷ್ಟು ಕೊಡಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕೃಷಿ ಸಚಿವರು ನಮಗೆಲ್ಲ ಸೂಚನೆ ನೀಡಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಹೀಗಾಗಿ ಈ ಮೆಕನೈಸೇಷನ್ ಅಂತ ಏನು ನಾವು ಕೃಷಿ ಯಾಂತ್ರೀಕರಣ ಅಂತ ಏನು ಹೇಳ್ತೀವಿ, ನಾವು ಹೆಚ್ಚೆಚ್ಚು ಉಪಯೋಗ ಮಾಡುವ ಮೂಲಕ ನಮ್ಮ ಆದಾಯವನ್ನು ಹೆಚ್ಚು ಮಾಡಿಕೊಳ್ಬೇಕು. ರೈತರ ಆದಾಯ ಹೆಚ್ಚಾಗೋದ್ರಿಂದ, ಸುಸ್ಥಿರತೆ ಕಾಣ್ಕೊಳ್ಳೋದ್ರಿಂದ ಮಾರ್ಕೆಟಲ್ಲಿ ಇವರು ಏನು ಮಾಡ್ಬೋದು ಅಂದರೆ ಸರಿಯಾದ ಸಮಯದಲ್ಲಿ ಹಾರ್ವೆಸ್ಟ್ ಮಾಡೋದ್ರಿಂದ ಸರಿಯಾದ ಕ್ವಾಲಿಟಿ, ಉತ್ತಮ ಗುಣಮಟ್ಟವುಳ್ಳಂತಹ ಬೀಜಗಳನ್ನು, ಕಾಳುಗಳನ್ನು ಮಾರ್ಕೆಟಲ್ಲಿ ಕೊಟ್ಟರೆ ಸರಿಯಾದ ರೇಟ್ ಏನು ನಾವು ದರ ಅಂತ ಹೇಳ್ತೀವಿ, ಅದು ಸಿಗುವಂಥದ್ದು ಬಹಳಷ್ಟು ನಿಖರವಾಗ್ತದೆ. ಅದೇ ಉದ್ದೇಶದಿಂದ ನಾವು ಕೃಷಿ ಯಾಂತ್ರೀಕರಣಕ್ಕೆ ಹೆಚ್ಚು ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ರೈತ ಬಾಂಧವರು ಇದರಲ್ಲಿ ಸಾಕಷ್ಟು ಲಾಭ ಪಡ್ಕೊಂಡಿದ್ದಾರೆ. ಇನ್ನೂ ನಾನು ಹೇಳೋದು, ಇನ್ನೂ ಪಡೆಯಬೇಕಾದಂಥವರು, ಪಡ್ಕೊಳ್ಳಬೇಕಾದಂಥವರು ಬಹಳಷ್ಟು ಜನ ಇದ್ದಾರೆ. ಅದನ್ನು ಮುಟ್ಟುವಂಥ ಕೆಲಸ ನಮ್ಮದು ನಿಮ್ಮದು ಎಲ್ಲ ಇದೆ.
ಕೃಷಿ ವಿಜ್ಞಾನ ಕೇಂದ್ರಗಳು ಸ್ಥಳೀಯ ಕೃಷಿ ವಿಶ್ವವಿದ್ಯಾಲಯಗಳ ಸಮನ್ವಯತೆಯೊಂದಿಗೆ ರೈತರ ನಡುವೆ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿವೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥ ಡಾಕ್ಟರ್ ಎಂ ಪಾಪಿರೆಡ್ಡಿ ಅವರು ಭಾರತ ದೇಶಾದ್ಯಂತ ಇರುವಂತಹ ಕೃಷಿ ವಿಜ್ಞಾನ ಕೇಂದ್ರಗಳು ತಾವು ಮಾಡುತ್ತಿರುವ ಕಾರ್ಯಚಟುವಟಿಕೆಗಳ ಕುರಿತು, ಅಲ್ಲದೆ ಮುಖ್ಯವಾಗಿ ಚಿಂತಾಮಣಿ ಕೃಷಿ ವಿಜ್ಞಾನ ಕೇಂದ್ರದ ಕಾರ್ಯಚಟುವಟಿಕೆ ಬಗ್ಗೆ ಕೂಲಂಕುಷವಾಗಿ ದೂರದರ್ಶನದೊಂದಿಗೆ ವಿವರಿಸಿದ್ದಾರೆ.
ರೈತ ಬಾಂಧವರೇ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯಗಳು, ಕೃಷಿ ವಿಜ್ಞಾನ ಕೇಂದ್ರಗಳು, ಕೃಷಿ ಸಂಶೋಧನಾ ಕೇಂದ್ರಗಳು ತಾವು ಮಾಡಿದಂತಹ ಸಂಶೋಧನೆ ರೈತನಿಗೆ ತಲುಪಬೇಕಾದ್ರೆ ಕೃಷಿ ವಿಜ್ಞಾನ ಕೃಷಿ ವಿಜ್ಞಾನಗಳ ಪಾತ್ರ ಬಹಳ ಮುಖ್ಯವಾದಂಥದ್ದು. ಈ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖ್ಯಸ್ಥರಾದಂತಹ ಡಾಕ್ಟರ್ ಪಾಪರೆಡ್ಡಿಯವರು ನಮ್ಮ ಜೊತೆಲಿದ್ದಾರೆ. ಈ ಕೃಷಿ ವಿಶ್ವವಿದ್ಯಾನಿಲಯಗಳು ಅಥವಾ ಕೃಷಿ ಸಂಶೋಧನಾ ಕೇಂದ್ರಗಳು ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳು ಏನು ಸಂಶೋಧನೆ ಮಾಡ್ತವೆ, ಏನೆಲ್ಲ ಕಾರ್ಯಚಟುವಟಿಕೆಗಳ ಮಾಡ್ತವೆ, ಇದರಿಂದ ರೈತರಿಗೆ ಏನೆಲ್ಲ ಅನುಕೂಲತೆಗಳಿದ್ದಾವೆ ಅನ್ನೋದ್ರ ಬಗ್ಗೆ ಕೇಳೋಣ ಬನ್ನಿ. ನಮಸ್ಕಾರ ಪಾಪರೆಡ್ಡಿ ಅವರೇ. ಈಗ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರಗಳು ಅಂತ ಈ ಭಾರತಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಏನಿದಾವೆ, ಇವುಗಳ ಉದ್ದೇಶಗಳೇನು ಅಂತೀರಿ ಪ್ರಾರಂಭದಲ್ಲಿ?
ನಮ್ಮ ಭಾರತ ಸರ್ಕಾರ ಈವರೆಗೂ 731 ಕೃಷಿ ವಿಜ್ಞಾನ ಕೇಂದ್ರಗಳನ್ನು ವಿವಿಧ ರಾಜ್ಯಗಳ ವಿವಿಧ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಿ ಏನು ಕೃಷಿಕರಿಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನ ಕೃಷಿ ವಿಜ್ಞಾನ ಕೇಂದ್ರಗಳು, ಸಂಶೋಧನಾ ಕೇಂದ್ರಗಳು, ವಿಶ್ವವಿದ್ಯಾಲಯಗಳು ಮತ್ತೆ ICR ಸಂಸ್ಥೆಗಳಿಂದ ಏನು ಸಂಶೋಧನೆಗಳಿಂದ ಬಂದಿರತಕ್ಕಂಥ ತಂತ್ರಜ್ಞಾನಗಳಿರ್ಬೋದು, ತಳಿಗಳಿರ್ಬೋದು, ಅವನ್ನ ರೈತರಿಗೆ ತಲುಪಿಸ್ತವಂಥದ್ದು. ಅದರಲ್ಲಿ ಮುಖ್ಯವಾಗಿ ಏನು ನಾವು FLD ಅಂತೀವಿ, ಮುಂಚೂಣಿ ಪ್ರಾತ್ಯಕ್ಷಿಕೆಗಳು, ಕ್ಷೇತ್ರ ಪ್ರಯೋಗಗಳನ್ನು ರೈತರ ತಾಕುಗಳಲ್ಲಿ ಮಾಡಿ ಅದನ್ನ ಅವ್ರಿಗೆ ತೋರಿಸಿ ಅವು ಚೆನ್ನಾಗಿದ್ದಾವೆ ಅಂದ್ರಾಗ ಅದನ್ನ ಅವರು ಅಳವಡಿಸ್ಕೊಳ್ಳಕ್ಕೆ ಸಹಾಯ ಮಾಡುವಂಥದ್ದು.
ಹೌದು,
ಎರಡನೇದಾಗಿ ಕೃಷಿಕರಿಗೆ ಬೇಕಾಗಿಂತ, ರೈತ ಬಾಂಧವರಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಗುಣಮಟ್ಟದ ಬೀಜಗಳು, ಸಸಿಗಳು, ಕಸಿ ಸಸಿಗಳು, ಮತ್ತೆ ಈ ಜೈವಿಕ ಗೊಬ್ಬರಗಳು, ಜೈವಿಕ ಪೀಡನಾಶಕಗಳು, ಇಂಥವನ್ನ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಅವು ದೊರೆಯುವಂಗೆ ಮಾಡಿ ರೈತರಿಗೆ ಸಿಗುವಂತೆ ಮಾಡ್ತಕ್ಕಂಥದ್ದು ಇನ್ನೊಂದು ಉದ್ದೇಶ. ಮತ್ತೆ ರೈತರ ಒಂದು ಸಮಸ್ಯಾತ್ಮಕ ತಾಕುಗಳಿಗೆ ಭೇಟಿ ನೀಡಿ ಅದಕ್ಕೆ ಏನು ಪರಿಹಾರ ಕೊಡ್ಬೋದು ಅಂತದನ್ನ ಅದನ್ನು ಕೂಡ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಈಗ ನೀಡ್ ಬೇಸ್ಡ್ ಏನೋ ಒಂದು ಕೀಟಗಳ ಬಗ್ಗೆ ಈ ತರ ಸಮಸ್ಯೆ ಇದೆ ಅಂದಾಗ ಆ ಕೀಟಗಳ ಜೀವನ ಚರಿತ್ರೆ, ಆ ಕೀಟಗಳನ್ನ ಯಾವ ತರ ನಿರ್ವಹಣೆ ಮಾಡೋದು, ಆ ಕೀಟದಿಂದ ಆಗ್ತಕ್ಕಂತ ಹಾನಿಯ ಲಕ್ಷಣಗಳನ್ನ ತಿಳ್ಕೊಳ್ಳಕ್ಕೆ ರೈತರಿಗೆ ನಾವು ತರಬೇತಿಗಳನ್ನ ಮಾಡ್ತೀವಿ. ಅಂದ್ರೆ ಈ ಹೊರಾಂಗಣ ತರಬೇತಿಗಳು, ಒಳಾಂಗಣ ಇಲ್ಲೇ ನಮ್ಮ ಕೇಂದ್ರದಲ್ಲೇ ತರಬೇತಿ ಕೊಡ್ತೀವಿ, ಇಲ್ಲ ಹಳ್ಳಿಗಳಿಗೆ ಹೋಗಿ ಅಲ್ಲೇನೇನೆ ತರಬೇತಿಯನ್ನು ಕೊಡ್ತೀವಿ.
ಅಂದ್ರೆ ಇದು ಭಾರತಾದ್ಯಂತ ಇರತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರಗಳ ಒಂದು ಕಾರ್ಯಚಟುವಟಿಕೆಗಳು ಅಂತಂದ್ರೆ, ಈಗ ಈ ಒಂದು ಚಿಂತಾಮಣಿನಲ್ಲಿ ವಿಶೇಷವಾಗಿ ಕೃಷಿ ವಿಜ್ಞಾನ ಕೇಂದ್ರ ಮತ್ತೆ ರೇಷ್ಮೆ ಮಹಾವಿದ್ಯಾಲಯವು ಒಟ್ಟಾಗಿದೆ. ಈ ಒಂದು ಕೃಷಿ ವಿಜ್ಞಾನ ಕೇಂದ್ರದ ವಿಶೇಷತೆ ಏನು ಅಂತೀರಿ?
ಕೃಷಿ ವಿಜ್ಞಾನ ಕೇಂದ್ರದ ವಿಶೇಷತೆ ಏನಂದ್ರೆ ಈ ಭಾಗಕ್ಕೆ ಸಂಬಂಧಪಟ್ಟ ತಂತ್ರಜ್ಞಾನಗಳನ್ನ ಇಲ್ಲಿ ಟೆಸ್ಟ್ ಮಾಡೋದು.
ಸ್ಥಳೀಯ ಅದಕ್ಕೆ
ಇಲ್ಲಿ ನಮ್ಮ ರೇಷ್ಮೆಗೆ ಸಂಬಂಧಿಸಿದ್ದಿರ್ಬೋದು, ಹೈನುಗಾರಿಕೆಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಇಲ್ಲಿ ಯಥೇಚ್ಛವಾಗಿ ತರಕಾರಿಗಳು ಬೆಳೀತಾ ಇದ್ದಾರೆ. ಈಗ ಮತ್ತೆ ಈಗೀಗ ಏನು ನಮ್ಮ ದಾಳಿಂಬೆ ಬೆಳೀತಾ ಇದ್ದಾರೆ, ಬಾಳೆ ಬೆಳೀತಾ ಇದ್ದಾರೆ, ಮಾವಿದೆ, ಮತ್ತೆ ನೇರಳೆ ಇದೆ, ಇದು ನಮ್ಮ ಹುಣಸೆ, ಅದಕ್ಕೆ ಬರ್ತಕ್ಕಂಥ ರೋಗಗಳೇನು, ಅದರಲ್ಲಿ ಮೌಲ್ಯವರ್ಧನೆ ಮಾಡ್ಬೋದಾ? ಈಗ ಫಾರ್ ಎಕ್ಸಾಂಪಲ್ ಈಗ ಟೊಮ್ಯಾಟೊ ಜಾಸ್ತಿ ಬೆಳೆದಾಗ ಮಾರ್ಕೆಟಲ್ಲಿ ರೇಟ್ ಇಲ್ಲದೆ ಇದ್ದಾಗ ಏನ್ ಮಾಡೋದು? ಕೆಲವರೆಲ್ಲ ರೈತರು ಅದನ್ನ ಕೊಯ್ಲೆ ಮಾಡೋದಿಲ್ಲ, ರಸ್ತೆ ಚೆಲ್ಲೋದು ಅವೆಲ್ಲ ಇದೆ, ರೈತರಿಗೆ ನಷ್ಟ ಆಗುತ್ತೆ.
ರಸ್ತೆನಲ್ಲಿ ಚೆಲ್ಲೋದು, ಬಹಳ ತೊಂದರೆಗಳಾಗ್ತಾ ಇದೆ. ಹೌದು.
ಅದು ಕಡಿಮೆ ಆದಾಗ ಅದಕ್ಕೆ ಮೌಲ್ಯವರ್ಧನೆ ಮಾಡೋದು, ಮೌಲ್ಯವರ್ಧನೆ ಮಾಡಿ ಅದಕ್ಕೆ ಲಾಸ್ ಆಗದಂಗೆ ಇನ್ನ ಡೈರೆಕ್ಟ್ ಮಾರ್ಕೆಟ್ ಮಾಡಿದ್ರೆ ಕೆಜಿಗೆ ಒಂದು 20 ರೂಪಾಯಿ 10 ರೂಪಾಯಿ ಹೋಗ್ತಾ ಇದ್ರೆ, ಅದನ್ನೇ ಮೌಲ್ಯವರ್ಧನೆ ಮಾಡಿದ್ರೆ ಕೆಜಿಗೆ 100 ರೂಪಾಯಿ 150 ರೂಪಾಯಿ. ಈಗ ಕೆಚಪ್ ಅಂತೆ, ಸಾಸ್ ಅಂತೆ, ಅದ್ರಲ್ಲಿ ಉಪ್ಪಿನಕಾಯಿ ಕೂಡ ಮಾಡ್ಕೋಬಹುದು.
ಬಹಳಷ್ಟು ಉತ್ಪನ್ನಗಳಿದಾವೆ. ಹೌದು, ಮಾಡ್ಬೋದು.
ಆ ಉದ್ದೇಶದಿಂದ ಏನಾಗಿದೆ ಅಂದ್ರೆ ನಮ್ಮ ಜಿಲ್ಲೆಗೆ ಒಂದು ಜಿಲ್ಲೆ ಒಂದು ಉತ್ಪನ್ನ ಅಂತೇಳಿ ನಮಗೆ ಟೊಮ್ಯಾಟೊ ಸಂಸ್ಕರಣಾ ಘಟಕವನ್ನು ಕೊಟ್ಟಿದೆ. ಅದನ್ನ ರೈತರು ಬೇಕಾದ್ರೆ ಇಲ್ಲಿ ಬಂದು ಸಂಸ್ಕರಣೆ ಮಾಡಿಕೊಂಡು ಅವರು ಹೆಚ್ಚಿನ ಮೌಲ್ಯ ಅವರ ಪದಾರ್ಥಗಳಿಗೆ ಗಳಿಸ್ಕೊಂಡು ಒಳ್ಳೆಯ ಆದಾಯ ಪಡಿಬೋದು.
ಈಗ ಅದಕ್ಕೇನಾದ್ರೂ ಅವ್ರೇನಾದ್ರೂ ಅದಕ್ಕೆ ದುಡ್ಡು ಏನಾದ್ರು ಕಟ್ಟಬೇಕಾಗುತ್ತಾ ಅಥವಾ ಏನಾದ್ರು ಮಾಡ್ಬೇಕಾಗುತ್ತಾ?
ಹೌದು, ಅದು ಏನಂತಂದ್ರೆ ಅದಕ್ಕೆ ಪ್ರೋಸೆಸಿಂಗ್ ಮಾಡೋಕ್ಕೆ ಈಗ ಕರೆಂಟ್ ಚಾರ್ಜ್ ಆಗಿರುತ್ತೆ, ಅದರ ಏನು ಒಂದು ಮಿಷನರಿ ಇರ್ತದೆ, ಅದಕ್ಕೆ ರಿಪೇರು ಅವೆಲ್ಲ ಬರ್ತವೆ. ಅದಕ್ಕಾಗಿ ಅವು ಬೇರೆ ಒಬ್ಬ ಇವ್ರಿಗೆ ಎಂಟರ್ಪ್ರಿನರ್ಗೆ ಕೊಟ್ಟಿರ್ತೀವಿ, ಅದಕ್ಕೆ ಒಂದು ಪ್ರೈಸ್ ಫಿಕ್ಸ್ ಮಾಡ್ತೀವಿ. ಈಗ ನಾವು ಹಳ್ಳಿಗಳಲ್ಲೇ ಇವೇನು ರಾಗಿ ಹಿಟ್ಟು ಮಾಡಿಸ್ಕೊಂತಾರೆ, 1 ಕೆಜಿಗೆ ಇಷ್ಟು ಅಂತ.
ಹೌದು.
ಅದೇ ತರ ಇಲ್ಲಿ ಕೂಡ ಪ್ರೈಸು ಫಿಕ್ಸ್ ಮಾಡಿ ಅವರು ರೈತರು ಬಂದು ಇಲ್ಲಿ ಟೊಮ್ಯಾಟೊನ ಇದನ್ನು ಸಂಸ್ಕರಣೆಯನ್ನ ಮಾಡ್ಕೋಬೋದು.
ಈಗ ಈ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಇದನ್ನು ಹೊರತುಪಡಿಸಿ ಇನ್ನೆಲ್ಲ ರೈತ ತರಬೇತಿಗಳು ನಡೀತವೆ ಅಂತ ಇದ್ರಿ, ಅದು ಮಹಿಳೆಯರಿಗೆ ವಿಶೇಷವಾದಂಥ ತರಬೇತಿಗಳು ನಡೀತವೆ ಅಂತಂದ್ರಿ, ಶಾಲಾ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ತರಬೇತಿ ನಡೀತವೆ ಅಂದ್ರಿ, ಯಾವ ರೀತಿ ನಡೀತಾ ಇದೆ ಇದು ಅಂತೀರಿ?
ಈಗ ಬೇರೆ ಬೇರೆ ಕಾರ್ಯಕ್ರಮಗಳು ಈಗ ಎಕ್ಸ್ಟರ್ನಲಿ ಫಂಡೆಡ್. ಈಗ ಏನಾಗುತ್ತೆ ಅಂದ್ರೆ ಮ್ಯಾನೇಜಿಂದ ನ್ಯಾಚುರಲ್ ಫಾರ್ಮಿಂಗ್, ಸಹಜ ಕೃಷಿ ಅಥವಾ ಸಾವಯವ ಕೃಷಿ, ಇದರಿಂದ ಬೆಳೆದ್ರೆ ಒಳ್ಳೆಯ ಆಹಾರವನ್ನ ಉತ್ಪಾದನೆ ಮಾಡ್ಬೋದು, ನಮ್ಮ ಆರೋಗ್ಯನೂ ನಾವು ಖಾತ್ರಿ ಪಡಿಸ್ಕೋಬಹುದು, ಕಾಪಾಡ್ಕೋಬಹುದು ಅಂತ. ಆ ನಿಟ್ಟಿನಲ್ಲಿ ಏನಾಗ್ತದೆ, ಪ್ರತಿಯೊಂದು ಪಂಚಾಯತಿಗೂ ಒಬ್ಬೊಬ್ಬ ಕೃಷಿ ಸಖಿ ಅಂತ ಮಾಡಿದ್ದಾರೆ, ಅದೇ ತರಿ ಪಶು ಸಖಿ ಅಂತ ಮಾಡಿದ್ದಾರೆ, ವನ ಸಖಿ, ಮತ್ಸ್ಯ ಸಖಿ, ಈ ತರ ಅವರು ಏನಂತಂದ್ರೆ ಇಲ್ಲಿ ತರಬೇತಿ ತಗೊಂಡೋಗಿ ಅಲ್ಲಿ ತಮ್ಮ ಸುತ್ತಮುತ್ತಲಿರ್ತಕ್ಕಂಥ ರೈತ ಮಹಿಳೆಯರಿಗೆ ಈ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾರೆ. ಈಗ ತಾವೆಲ್ಲ ಗೊತ್ತಿದೆ, ಮೊದಲೆಲ್ಲ ಗ್ರಾಮ ಸಹಾಯಕರಿದ್ರು, ಈಗ ಅವಿಲ್ಲ. ಈಗ ಗ್ರಾಮ ಸಭೆ ಮಾಡ್ತಿದ್ರು, ಮುಂಗಾರಿಗೆ ಮೊದಲೇ ಇಂಥ ಬೆಳೆ ಬೆಳಿಬೇಕು, ಈ ಥರದ್ದು, ಅದಕ್ಕೆ ಏನು ಬೇಕು, ಯಾವ ರೋಗ ಬರ್ತವೆ. ಸೊ ಆ ಕೆಲಸನ ಇವ್ರ ಮುಖಾಂತರ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಒಂದು ಯೋಜನೆ ಅಂತಂದಿದೆ. ಅವ್ರಿಗೆ 8 ಮಾಡ್ಯೂಲ್ ಇರುತ್ತೆ, ವಾರದ ಸಮಯದ್ದು ಆ ಥರ 8 ಆದಾಗ ಅವರು ಕೃಷಿ ಬಗ್ಗೆ ಪರಿಪೂರ್ಣ ಮಾಹಿತಿ ತಗೊಂಡು ಅವರು ಬೇರೆ ಬೇರೆ ರೈತರಿಗೆ, ರೈತ ಮಹಿಳೆಯರಿಗೆ ಅವರು ಈ ತಂತ್ರಜ್ಞಾನ ಹೇಳ್ಕೊಡ್ತಾರೆ.
ಯಾವುದೋ ಒಂದು ಸ್ವಸಹಾಯ ಗುಂಪಿದೆ ಅನ್ಕೊಳ್ಳೋಣ ಒಂದು ಗ್ರಾಮದಲ್ಲಿ, ಅವರು ತಮ್ಮನ್ನ ಸಂಪರ್ಕ ಮಾಡಿದ್ರೆ ಅವ್ರು ಏನೆಲ್ಲ ಮಾಹಿತಿಗಳನ್ನ ಕೊಡಬೇಕಾಗ್ತದೆ, ಅವ್ರಿಗೆ ಏನು ನೀವು ಈ ಫಾರ್ಮಾಲಿಟೀಸ್ ಅಂತ ಏನೇನು ಕರಿತೀವಿ, ಅವಾಗೇನು ಮಾನದಂಡಗಳು ಇರ್ತವೆ ಅಂತೀರಿ?
ಈಗ ನಾವು ಅವಾಗಲೇ ಹೇಳ್ದಂಗೆ ಅವರು ಇಂಥ ವಿಷಯದ ಬಗ್ಗೆ ನಮಗೆ ಮಾಹಿತಿ ಬೇಕು, ತರಬೇತಿ ಬೇಕಂದ್ರೆ ನಾವು ಅದನ್ನ ಮಾಡಲಿಕ್ಕೆ ಸಿದ್ಧರಿದ್ದೀವಿ.
ಹ್ಮ್ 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 ವಿದ್ಯಾರ್ಹತೆ ಅಥವಾ ವಯಸ್ಸಿನ ಇದೇನಾದರೂ ಇದೆಯಾ?
ಅದಕ್ಕೇನು ನಾವು ಫೀಸ್ ಗೀಸು ಕೆಲವು ವಯಸ್ಸು ಏನಂತಂದ್ರೆ ಯುವಕರಿಗೆ ಮಾಡಿದ 35 ವರ್ಷದ ಒಳಗೆ.
ಹ್ಮ್ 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 ಹ್ಮ್
ಈಗ ಏನಂತಂದ್ರೆ ಈ ಗ್ರಾಮೀಣ ಯುವಕರೆಲ್ಲ ಈ ಉದ್ಯೋಗ ಆರಿಸಿ ಪಟ್ಟಣಗಳಿಗೆ ಹೋಗ್ತಾ ಇದ್ದಾರೆ.
ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ ಅದು.
ಎಲ್ಲ ಇವರೆಲ್ಲ ಪಟ್ಟಣಗಳಿಗೆ ಹೋದ್ರೆ ದೇಶಕ್ಕೆ ಆಹಾರ ಉತ್ಪಾದನೆ ಮಾಡೋರು ಯಾರು?
ಹ್ಮ್
ನಮ್ಮ ರೈತರೇ.
ಹೌದು.
ನಮ್ಮ ರೈತರ ಮಕ್ಕಳೆಲ್ಲ ಈ ತರ ಹೋದಾಗ ಅದರಿಂದ ಅದನ್ನ ಆ ಯುವಕರನ್ನ ಗ್ರಾಮಗಳಲ್ಲೇ ಉಳಿಸ್ಕೊಳ್ಳುವ ಯೋಜನೆಗಳು ಇದೆ, ಆರ್ಯ ಅಂತ ಅವ್ರಿಗೆ ಟ್ರೈನಿಂಗ್ ಕೊಟ್ಟು.
ಹ್ಮ್ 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 ಹ್ಮ್
ಈಗ ಒಂದು ಫಾರ್ ಎಕ್ಸಾಂಪಲ್ ಏನಂದ್ರೆ ತೆಂಗಿನ ಮರ ಹತ್ತೋದನ್ನ ನಾವು ಒಂದು ತರಬೇತಿ ಕೊಟ್ರೆ, ಈಗ ಯಾರು ತೆಂಗಿನ ಮರ ಹತ್ತಾ ಇದ್ದಾರೆ?
ಹ್ಮ್ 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 ಹೌದು, ಎಲ್ಲ ಯಂತ್ರಗಳು ಬಂದಿದ್ದಾವೆ.
ಯಾರು ಹತ್ತಾ ಇಲ್ಲ. ಸೊ ಅದಕ್ಕೆಲ್ಲ ಯಂತ್ರಗಳು ಬರ್ತಾ ಇದ್ದಾವೆ, ಆದ್ರೂ ಆ ಥರ ಆಗ್ತಾ ಇಲ್ಲ.
ಹ್ಮ್
ಅದಕ್ಕಾಗಿ ಅವನು ಒಂದು ಕಲ್ತ್ಕೊಂಡ್ರೆ ಒಂದು ಮರಕ್ಕೆ 50 ರೂಪಾಯಿ ಅಂದ್ರೆ ಒಂದು 50 ಮರ ಅಂದ್ರೆ ಎಷ್ಟು ರೂಪಾಯಿ ಆಯ್ತು?
ಹ್ಮ್
ಹಂಗೆ ಆ ನಿಟ್ಟಿನಲ್ಲಿ ಅದೇ ಥರ ಆ ಥರ ಅಣಬೆ ಬೇಸಾಯ ಇರ್ಬೋದು, ಜೇನು ಕೃಷಿ ಇರ್ಬೋದು, ಅಥವಾ ನರ್ಸರಿ ಇರ್ಬೋದು.
ಹ್ಮ್ ಹ್ಮ್ ಅಲ್ಪ ಮಟ್ಟದಲ್ಲಿ ಒಂದು ಸಂಪಾದನೆ ಮಾಡ್ಕೊಬೋದು. ಹ್ಮ್ ಹ್ಮ್ ಹ್ಮ್
ಈ ಥರ ನಾವು ಸ್ಕಿಲ್ ಟ್ರೈನಿಂಗನ್ನು ಕೊಡ್ತೇವೆ, ಕೌಶಲ್ಯ ಅಭಿವೃದ್ಧಿ ತರಬೇತಿಗಳನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೇನು ಈ ವ್ಯವಸಾಯಕ್ಕೆ ಅವಾಗಲೇ ಹೇಳ್ದಂಗೆ ಈ ವಿಸ್ತರಣಾ ಅಧಿಕಾರಿಗಳು ಬಹಳ ಕಡಿಮೆ ಇದ್ದಾರೆ, 1000 ಜನರಿಗೆ ಒಬ್ಬರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ತಂತ್ರಜ್ಞಾನಗಳೆಲ್ಲ ಅವ್ರಿಗೆ ತರಿಸ್ಬೇಕಂದ್ರೆ ಈಗ ಏನಾದರೂ ಒಂದು ಬೇಕಂದ್ರೆ ನಮ್ಮ ವಿಜ್ಞಾನಿಗಳ ಹತ್ರ ಬರೋದಿಲ್ಲ, ಅಥವಾ ಇಲಾಖೆಯ ಅಧಿಕಾರಿಗಳ ಹತ್ರ ಬರೋದಿಲ್ಲ.
ಹ್ಮ್ ಹ್ಮ್
ರೈತರು ಸೀದಾ ಅಂಗಡಿಗೆ ಹೋಗ್ತಾರೆ.
ಹ್ಮ್
ಏನೋ ಕೀಟನಾಶಕ ಮಾರೋರು, ಬೀಜ ಮಾರೋರು, ಇವು ಏನು ಗೊಬ್ಬರಗಳು ಮಾರೋರು.
ಹ್ಮ್ ಹ್ಮ್ ರಸಗೊಬ್ಬರಗಳು. ಹ್ಮ್
ಆದರೆ ಅವರಲ್ಲಿ ಬಹಳಷ್ಟು ಜನರಿಗೆ ಮಾಹಿತಿ ಇಲ್ಲ, ಈ ಗೊಬ್ಬರದಲ್ಲಿ ಎಷ್ಟೆಷ್ಟು ಪೋಷಕಾಂಶಗಳಿದ್ದಾವೆ ಅಥವಾ ಈ ಕೀಟಕ್ಕೆ ಏನು ಹೊಡಿಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಏನಾಯಿತು, ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಒಂದು ಪದವಿ ಪಡೆದಿರ್ತಕ್ಕಂಥವ್ರು, ಕೃಷಿಯಲ್ಲಿ ಪದವಿ, ರೇಷ್ಮೆಯಲ್ಲಿ ಪದವಿ, ತೋಟಗಾರಿಕೆಯಲ್ಲಿ ಪದವಿ ಅಂಥವ್ರಿಗೆ ಮಾತ್ರ ಈ ಪರಿಕರಗಳು ಮಾರಾಟ ಮಾಡಲಿಕ್ಕೆ ಲೈಸೆನ್ಸ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಆವಾಗ ಏನು ಮಾಡಿದ್ರು, ಮೊದಲೇ ನಾವು ಅಂಗಡಿ ಇಟ್ಟಿದ್ದೀವಿ, ನಾವೇನು ಮಾಡೋದು ಜೀವನ ಅಂತಂದಾಗ ಅವ್ರಿಗೂ ಕೂಡ ಒಂದು ತರಬೇತಿ ಒಂದು ವರ್ಷದ್ದು SLC pass ಆದವ್ರಿಗೆ 48 ದಿವಸಗಳ ಕಾಲ ಒಂದು ತರಬೇತಿ ಕೊಟ್ಟು ವಾರಕ್ಕೊಂದು ದಿವಸ 8 ಒಂದು ಫೀಲ್ಡ್ ವಿಸಿಟ್ಗಳನ್ನು ಮಾಡಿಸ್ತೀವಿ.
ಹ್ಮ್ ಹ್ಮ್ ಭಾಳ ಒಳ್ಳೇದು. ಹೌದು. ಹ್ಮ್ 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 ಈಗ ಪದವೀಧರರಿಗೂ ಕೊಡ್ತೀರಿ, ಮತ್ತೆ ಮಹಿಳೆಯರಿಗೂ ಕೊಡ್ತೀರಿ.
ಅಂದರೆ
ಇಲ್ಲಿ ಉಳ್ಕೊಳ್ಳೋದಿಕ್ಕೆ ಅವ್ರಿಗೆಲ್ಲರಿಗೂ ಏನೆಲ್ಲ ವ್ಯವಸ್ಥೆಗಳು ಈ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಇದಾವೆ ಅಂತೀರಿ?
ಈಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ರೈತರಿಗೆ ಒಂದು ದಿವಸದ್ದು, 2 ದಿವಸದ್ದು, ಒಂದು ವಾರದ್ದು ತರಬೇತಿಗಳನ್ನು ಮಾಡಿದಾಗ ತರಬೇತಿಗಳಿದ್ದಾವೆ.
ಹ್ಮ್ ಓ, ವಿವಿಧ ದಿನಗಳ ತರಬೇತಿಗಳು ಇದಾವೆ.
ಆವಾಗ ಅವರು ಹಳ್ಳಿಗಳಿಂದ ಬಂದು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಇಲ್ಲೇ ಉಳ್ಕೊಳ್ಳೋಕ್ಕೆ ನಮ್ಮ ಶಿಬಿರಾರ್ಥಿಗಳ ಒಂದು ವಿದ್ಯಾರ್ಥಿ ನಿಲಯ ಇದೆ.
ಹ್ಮ್ ಹ್ಮ್
ಅಲ್ಲಿ ಅವರಿಗೆ ಊಟ, ವಸತಿ ಎಲ್ಲನೂ ವ್ಯವಸ್ಥೆ ಇದೆ.
ಹ್ಮ್ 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 ಈ ತರಬೇತಿ ನಂತರದಲ್ಲಿ ಅವರು ನಿಮ್ಮಿಂದ ಏನೆಲ್ಲ ಸಹಾಯ ಸಹಕಾರಗಳನ್ನ ಪಡ್ಕೊಳ್ಬಹುದು ಅಂತೀರಿ?
ಮುಂದೆ ಏನಾದರೂ ಅವ್ರಿಗೆ ಈ ವಿಷಯದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಬೇಕಂದ್ರೆ ನಮ್ಮ ವಿಜ್ಞಾನಿಗಳ ಜೊತೆ ಫೋನಲ್ಲಿ ಸಂಪರ್ಕ ಇಡ್ಬೋದು, ಅಥವಾ ಈಗ ಸೋಷಿಯಲ್ ಮೀಡಿಯಾ ಏನಿದೆ ಅದು ವಿದ್ಯುನ್ಮಾನ ಇದು ಅದ್ರ ಮುಖಾಂತರ ಕೂಡ ಅವರು ಮಾಹಿತಿಯನ್ನು ಪಡ್ಕೋಬೋದು.
ಹ್ಮ್ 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 ಒಂದು ವರ್ಷಕ್ಕೆ ಸಾಮಾನ್ಯವಾಗಿ ಎಷ್ಟು ಜನ ತರಬೇತಿದಾರರು ಇಲ್ಲ ತರಬೇತಿ ಪಡ್ಕೊಂಡು ಹೋಗ್ತಾರೆ ಅಂತೀರಿ?
ಒಂದು ದಿವಸದ್ದು ಹೊರಾಂಗಣ ಒಳಾಂಗಣ ತರಬೇತಿ, ಬೇರೆ ಬೇರೆ ತರಬೇತಿಗಳಿಂದ ಒಂದು 5,000 ಜನ ಇಲ್ಲಿ ತರಬೇತಿಯನ್ನ ಪಡ್ಕೊಂತಾರೆ.
ಈಗ ತರಬೇತಿ ಪಡೆದಂಥವ್ರಿಗೆ ಈಗ ಬ್ಯಾಂಕಿನಿಂದ ಸಾಲ ಆಗಲಿ ಅಥವಾ ಸಹಕಾರಗಳಾಗಲಿ ಅಥವಾ ಇಲಾಖೆಯಿಂದ, ಕೃಷಿ ಇಲಾಖೆ ಆಗ್ಬೋದು, ತೋಟಗಾರಿಕೆಯಲ್ಲಿ ಆಗ್ಬೋದು, ಅಥವಾ ಉಳಿದಂತಹ ಕೃಷಿಯೇತರ ಚಟುವಟಿಕೆಗಳ ಇಲಾಖೆಗಳಾಗ್ಬೋದು, ಅವುಗಳಿಂದ ಏನಾದರೂ ಸಹಕಾರ ಕೊಡೋದಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ಸಹಕಾರ ಕೊಡೋದಕ್ಕೆ ಅವಕಾಶ ಇದೆಯೇ?
ಅಲ್ಲಿ ಈಗ ಯಾವುದೇ ಒಂದು ಯೋಜನೆಯನ್ನ, ಈಗ ಕುರಿ ಮೇಯಿಸ್ತೀನಿ, ಆ ಸ್ಟಾಲ್ ಫೀಡಿಂಗ್ ಅಂತೇಳಿ ಅವರು ಒಂದು ಪ್ರಾಜೆಕ್ಟ್ ಮಾಡಿ ಬ್ಯಾಂಕಿಗೆ ಸಬ್ಮಿಟ್ ಮಾಡಿದಾಗ ಅವರು ಎಲ್ಲವನ್ನೂ ನೋಡ್ತಾರೆ, ಫೀಸಿಬಲ್ಲ ಇಲ್ವಾ, ಅವ್ರ ಸಿಬಿಲ್ ಸ್ಕೋರ್ ಇದೆಯಾ ಇಲ್ವಾ, ಆಮೇಲೆ ಅವರು ಈ ವಿಷಯದಲ್ಲಿ ಏನಾದರೂ ತರಬೇತಿಯನ್ನು ಪಡ್ಕೊಂಡಿದ್ರೆ ಅಂಥವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ಬ್ಯಾಂಕಿಂದ ಸಾಲ ಕೊಡ್ತಾರೆ.
ಸರಿ ಪಾಪರೆಡ್ಡಿ ಅವರೇ, ಇಲ್ಲಿವರೆಗೂ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಏನೆಲ್ಲ ಕಾರ್ಯಚಟುವಟಿಕೆಗಳು ನಡೀತವೆ, ಇದರಿಂದ ತರಬೇತಿ ಪಡೆದಂತಹ ವಿದ್ಯಾರ್ಥಿಗಳಾಗ್ಬೋದು ಅಥವಾ ಫಲಾನುಭವಿಗಳಾಗ್ಬೋದು, ಏನೆಲ್ಲ ಅನುಕೂಲತೆಗಳನ್ನ ತಾವು ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಸಣ್ಣ ಮಟ್ಟದಿಂದ ಹೇಗೆಲ್ಲ ಬೆಳವಣಿಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ಒದಗಿಸ್ಕೊಟ್ರಿ. ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ಆಯಾ ಪ್ರದೇಶಗಳ ಹವಾಗುಣಕ್ಕೆ ಅನುಗುಣವಾಗಿ ಬೆಳೆಯುವ ಬೆಳೆಗಳಿಗೆ ಸಂಬಂಧಿಸಿದಂತೆ ವಿವಿಧ ತಳಿಗಳ ಸಂಶೋಧನೆಗಳನ್ನು ಕೈಗೊಂಡು ರೈತರಿಗೆ ತಲುಪಿಸುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತವೆ. ಅಲ್ಲದೆ ಬೆಳೆಗಳ ನಿರ್ವಹಣೆ, ರೋಗಗಳ ಹತೋಟಿ ಸೇರಿದಂತೆ ಕೃಷಿಗೆ ಸಂಬಂಧಿಸಿದ ಮತ್ತಿತರ ಕಾರ್ಯಚಟುವಟಿಕೆಗಳ ಕುರಿತು ರೈತರಿಗೆ ಮುಟ್ಟಿಸುವಲ್ಲಿ ಇವುಗಳ ಪಾತ್ರ ಪ್ರಮುಖವಾದುದು. ಫೆಬ್ರವರಿ 27ರಿಂದ ಮಾರ್ಚ್ 1ರವರೆಗೂ ರಾಷ್ಟ್ರೀಯ ತೋಟಗಾರಿಕಾ ಮೇಳ ವಿಕಸಿತಕ್ಕಾಗಿ ತೋಟಗಾರಿಕೆ ಎಂಬ ಶೀರ್ಷಿಕೆಯಡಿ 3 ದಿನಗಳ ಕಾಲ ಮೇಳ ಆಯೋಜಿಸಲಾಗಿದೆ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯು ಕಳೆದ 6 ದಶಕಗಳಿಂದ ಕೈಗೊಂಡಿರುವ ಸಂಶೋಧನೆಗಳ ಫಲದಿಂದ 300ಕ್ಕೂ ಹೆಚ್ಚು ತಳಿಗಳ ಪ್ರಾತ್ಯಕ್ಷಿತೆಯನ್ನು ಆಯೋಜಿಸಲಾಗಿದೆ.
ಹೆಸರುಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಆವರಣದಲ್ಲಿ ಇದೇ ಫೆಬ್ರವರಿ 27ರಿಂದ ಮಾರ್ಚ್ 1ರವರೆಗೆ 3 ದಿನಗಳ ಕಾಲ ರಾಷ್ಟ್ರೀಯ ತೋಟಗಾರಿಕಾ ಮೇಳ ವಿಕಸಿತ ಭಾರತಕ್ಕಾಗಿ ತೋಟಗಾರಿಕೆ ಎಂಬ ಶೀರ್ಷಿಕೆಯಡಿಯಲ್ಲಿ ನಾವೊಂದು ಈ ಒಂದು ಮೇಳವನ್ನು ಆಯೋಜಿಸುತ್ತಿದ್ದೇವೆ. ಈ ಒಂದು ಮೇಳದಲ್ಲಿ ಸುಮಾರು ಸಂಸ್ಥೆಯು ಕಳೆದ 6.5 ದಶಕಗಳಿಂದ ಮಾಡಿರ್ತಕ್ಕಂಥ ಸಂಶೋಧನೆಯ ಫಲಗಳಾದ 300ಕ್ಕೂ ಅಧಿಕ ತಳಿಗಳನ್ನು ನಾವು ಪ್ರಾತ್ಯಕ್ಷತೆ ಮೂಲಕ ಏರ್ಪಡಿಸಿದ್ದೇವೆ. ಇದಲ್ಲದೆ ನಮ್ಮ ಕೃಷಿ ಸಂಶೋಧನಾ ಪರಿಷತ್ತು ನವದೆಹಲಿಯಲ್ಲಿರುವಂಥ ಈ ಒಂದು ಪರಿಷತ್ತಿನ ಕೆಳಗಡೆ ಬರುವಂಥ ತೋಟಗಾರಿಕೆಗೆ ಸಂಬಂಧಪಟ್ಟ ಇತರ ಅಂಗಸಂಸ್ಥೆಗಳು ಸಹ ಈ ಒಂದು ಮೇಳದಲ್ಲಿ ಭಾಗವಹಿಸುತ್ತಿದ್ದೇವೆ. ಅದಲ್ಲದೆ ರಾಜ್ಯದಲ್ಲಿರುವ ಕೃಷಿ ವಿಶ್ವವಿದ್ಯಾಲಯಗಳು, ತೋಟಗಾರಿಕೆ ವಿಶ್ವವಿದ್ಯಾಲಯಗಳು ಮತ್ತು ಖಾಸಗಿ ಸಂಸ್ಥೆಗಳು ಸಹ ಈ ಒಂದು ಮೇಳದಲ್ಲಿ ಭಾಗವಹಿಸಿ ತಮ್ಮ ಮಳಿಗೆಗಳನ್ನು ಹಾಕಲಿದ್ದಾರೆ. ಹಾಗೂ ಅವರು ಅಭಿವೃದ್ಧಿಪಡಿಸಿರುವ ತಂತ್ರಜ್ಞಾನಗಳನ್ನು ಸಹ ಈ ಒಂದು ಪ್ರಾತ್ಯಕ್ಷಿತೆಯಲ್ಲಿ ಅವರು ಪ್ರಸ್ತುತಪಡಿಸಲಿದ್ದಾರೆ. ಈ ಮೇಳದಲ್ಲಿ ದೇಶದ ಸುಮಾರು 20ಕ್ಕೂ ಹೆಚ್ಚು ರಾಜ್ಯಗಳಿಂದ ಸುಮಾರು 75,000 ರೈತರು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಮತ್ತು ಈ ಮೇಳ 3 ದಿನಗಳ ಕಾಲ ನಡೆಯಿದ್ದು, ಪ್ರಾತ್ಯಕ್ಷಿಕತೆ ಜೊತೆಗೆ ಈ ಒಂದು ಮೇಳದಲ್ಲಿ ನಾವು ತೋಟಗಾರಿಕೆಗೆ ಸಂಬಂಧಪಟ್ಟಂಥ ಕೆಲವು ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದಲ್ಲದೆ ನಮ್ಮ ಸಂಸ್ಥೆಯ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಉತ್ತಮವಾಗಿ ಬೇರೆ ರೈತರಿಗೆ ಮಾದರಿಯಾಗಿರ್ತಕ್ಕಂಥ ಪ್ರಗತಿಪರ ರೈತರನ್ನು ಸಹ ನಾವು ಸನ್ಮಾನ ಮಾಡಲಿದ್ದೇವೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಾಗಾರದಲ್ಲಿ ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮಗೆ ಬೇಕಾದಂಥ ತರಬೇತಿಯನ್ನು ಸಹ ಪಡೆದುಕೊಳ್ಳಲಿಕ್ಕೆ ಈ ಮೇಳದಲ್ಲಿ ಅವಕಾಶ ಇದೆ. ಅದಲ್ಲದೆ ಸಸಿ ಮತ್ತು ಬೀಜಗಳು ಹಾಗೂ ಇದೇ ತೋಟಗಾರಿಕೆಗೆ ಸಂಬಂಧಪಟ್ಟ ಕೃಷಿ ಉಪಕರಣಗಳ ಮಾರಾಟ ಸಹ ಏರ್ಪಡಿಸಲಾಗಿದೆ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಜೊತೆಗೆ ಬೇರೆ ಪ್ರೈವೇಟ್ ನರ್ಸರಿಗಳಿಂದ ಸಹ ಮಾರಾಟವನ್ನು ಏರ್ಪಡಿಸಲಾಗಿದೆ. ಈ ಒಂದು ಮೇಳಕ್ಕೆ ರೈತ ಬಾಂಧವರು ಬರಲಿಕ್ಕೆ ನಾವು ಎಲ್ಲ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಈಗ ಬೇರೆ ರಾಜ್ಯದಿಂದ ಬರುವಂಥ ರೈತರಿಗೆ ಅವರು ಬೆಂಗಳೂರಿಗೆ ಬಂದ ಮೇಲೆ ಅವರು ಇರುವಂಥ ಜಾಗದಿಂದ ನಾವು ಸಂಸ್ಥೆಗೆ ಒಂದು ವಾಹನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಲ್ಲದೆ ಹೆಸರುಘಟ್ಟದ TB cross ತನಕ ಬರುವ ಬೇರೆ ವೀಕ್ಷಕರಿಗೋಸ್ಕರ ಹೆಸರುಘಟ್ಟದ TB ಕ್ರಾಸ್ನಿಂದ ವಾಹನ ವ್ಯವಸ್ಥೆ ಮೇಳದ ಆವರಣಕ್ಕೆ ಮಾಡಿದ್ದೀವಿ. ಅದಲ್ಲದೆ ಮೇಳಕ್ಕೆ ಬಂದಾಗ ನಾವು ಹಿಂದೆ ಏನಾಯಿತು ಅಂತಂದರೆ ಈ ಸೀನಿಯರ್ ಸಿಟಿಜನ್ಸ್, ಹಿರಿಯ ನಾಗರಿಕರು ಮತ್ತು ಕೈಲಾಗದೇ ಇರುವಂಥವ್ರು ಈ ಸಸಿಗಳು ಬೀಜಗಳನ್ನ ತಗೊಳ್ಳಿಕ್ಕೆ ತೊಂದರೆ ಆಗ್ತಾಯಿತ್ತು. ಅದಕ್ಕೋಸ್ಕರ ಎಲೆಕ್ಟ್ರಿಕ್ ಬೋಗಿಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ಒಂದು ಮಾರಾಟದ ಆವರಣದಿಂದ ಒಂದು ಪಾರ್ಕಿಂಗ್ ಲಾಟ್ ಏನಂತ ಹೇಳ್ತೀವಿ ಅಲ್ಲಿ ತನಕ ಈ ವಾಹನದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಅದಲ್ಲದೆ ಈಗ ಸ್ಪಾನ್ಸರ್ಡ್ ಫಾರ್ಮರ್ಸ್ ಅಂತೇಳಿ ಕೆಲವು ಈಗ ಕರ್ನಾಟಕ ರಾಜ್ಯದ ತೋಟಗಾರಿಕಾ ಇಲಾಖೆ ಈಗಾಗಲೇ ಒಂದು ಸಂದೇಶವನ್ನು ಎಲ್ಲ ತೋಟಗಾರಿಕಾ ಅಧಿಕಾರಿಗಳಿಗೆ ರವಾನಿಸಿದೆ. ತಮ್ಮ ಪ್ರತಿಯೊಂದು ತಾಲೂಕಿನಿಂದ ರೈತ ಬಾಂಧವರನ್ನು ಕರೆದುಕೊಂಡು ಬರಲಿಕ್ಕೆ ಸಂಸ್ಥೆಯ ಈ ಒಂದು ವಿಭಾಗದಿಂದಲೇ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ. ಆ ಒಂದು ಸ್ಪಾನ್ಸರ್ಡ್ ರೈತರಿಗೆ ಆ ಒಂದು ಸ್ಪಾನ್ಸರ್ಡ್ ಏಜೆನ್ಸಿ ಈಗ ಫಾರ್ಮರ್ಸ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಕಂಪ್ನಿಯಿಂದ ಆಗಿರ್ಬೋದು ಅಥವಾ NGO ಇಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ರಾಜ್ಯದ ಅಥವಾ ನಮ್ಮ ರಾಜ್ಯದ ಬೇರೆ ಬೇರೆ ಕೃಷಿ ಅಥವಾ ತೋಟಗಾರಿಕೆ ವಿಭಾಗಗಳಿಂದ ಬರುವಂಥ ರೈತರಿಗೆ ಆ ಮೂಲಕ ನಾವು ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಅದಲ್ಲದೆ ಬೇರೆ ಖಾಸಗಿ ಊಟದ ಮಳಿಗೆಗಳು ಸಹ ಇರ್ತವೆ. ಅಲ್ಲಿ ಬರುವಂಥ ವೀಕ್ಷಕರು ತಮಗೆ ಬೇಕಾದ ಖಾದ್ಯ ಪದಾರ್ಥವನ್ನು ಕೊಂಡು ಸಹ ತಗೊಂಡು ಹೋಗ್ಬೋದು ಅಂತೇಳಿ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ.
ಈ ಮೇಳದಲ್ಲಿ 250ಕ್ಕೂ ಹೆಚ್ಚು ಪ್ರಾತ್ಯಕ್ಷತೆ ಏರ್ಪಡಿಸಲಾಗಿದೆ. 58 ಬೆಳೆಗಳ ಮೇಲೆ ಸಂಶೋಧನೆ ಮಾಡಿದೆ. ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಹೂವು ಮತ್ತು ಸುಗಂಧ ದ್ರವ್ಯ ಸಸ್ಯಗಳು ಹಾಗೂ ಅಣಬೆ ಮೇಲೆ ಸಂಶೋಧನೆ ನಡೆಸಲಾಗಿದೆ. ಈ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿಪಡಿಸಿದಂತಹ ಅತ್ಯುತ್ತಮ ತಳಿಗಳು, ಹೆಚ್ಚು ಇಳುವರಿ ನೀಡುವ ಹಾಗೂ ಹವಾಮಾನ ಸಹಿಷ್ಣುತೆ ಮತ್ತು ರೋಗ ನಿರೋಧಕ ಶಕ್ತಿ ಹೊಂದಿರುವಂತಹ ತಳಿಗಳನ್ನು ಪ್ರದರ್ಶನಕ್ಕೆ ಇಡಲಾಗುತ್ತಿದೆ.